ನಮಸ್ಕಾರ. ಇವತ್ತು ಅದ್ಭುತ ರುಚಿಯುಳ್ಳಂಥ ಒಂದು ಅಣಬೆ ಗ್ರೇವಿನ ಮಾಡೋಣ. ಇದಕ್ಕೆ ಮೊದಲು ಬಾಣಲೆಗೆ 2 ದೊಡ್ಡ ಚಮಚ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಅರ್ಧ ಇಂಚು ಶುಂಠಿ, 10-12 ಬೆಳ್ಳುಳ್ಳಿ ಹೆಸರುಗಳನ್ನು ಹಾಕಿ ಸ್ವಲ್ಪ ಹುರಿಬೇಕು. ಇದನ್ನು ಹುರಿದಾದ ಮೇಲೆ ಇದಕ್ಕೇ ಒಂದು ಈರುಳ್ಳಿ ಸ್ವಲ್ಪ ದೊಡ್ಡದಾಗಿ ಹೆಚ್ಚಿದ್ರೂ ನಡೀತದೆ. ಈರುಳ್ಳಿನ ಸ್ವಲ್ಪ ಹುರ್ಕೊಂಡು ಕೊತ್ತಂಬರಿ ಸೊಪ್ಪನ್ನ ಎಲೆನ ತೆಗೆದಿಟ್ಟಿದ್ದೇನೆ ಎಂಡಿಗೆ ಹಾಕಲಿಕ್ಕೆ, ದಂಟನ್ನು ಇಲ್ಲಿ ಹಾಕಿದ್ದೇನೆ. ಹಾಗೆ ಒಂದು ಹಸಿಮೆಣಸಿನಕಾಯಿ ಮತ್ತು 2 ಟೊಮ್ಯಾಟೊನ ದೊಡ್ಡದಾಗಿ ಹೆಚ್ಚಿ ಹಾಕಿದ್ದೇನೆ. ನಾನು ಬಳಸ್ತಾ ಇರೋ ಹಸಿಮೆಣಸಿನಕಾಯಿ ಖಾರ ತುಂಬ ಇದೆ. ಹಾಗೆಯೇ 10 ಗೋಡಂಬಿ ಕೂಡ ಹಾಕಿದ್ದೇನೆ. ಗೋಡಂಬಿನ ಬಳಸೋದಕ್ಕೆ ಮುಂಚೆ ಒಂದು 15 ನಿಮಿಷ ನೀರಿನಲ್ಲಿ ನೆನೆಸಿಟ್ಕೊಂಡ್ರೆ ಉತ್ತಮ. ಎಲ್ಲವನ್ನು ಚೆನ್ನಾಗಿ ಒಮ್ಮೆ ಕಲಸಿ ಸಣ್ಣ ಉರಿಯಲ್ಲಿ 7-8 ನಿಮಿಷ ಬೇಯಿಸ್ಕೊಳ್ಬೇಕು. ಮೆತ್ತಗೆ ಬೆಂದಿರ್ತದೆ. ಈಗ ಇದಕ್ಕೆ ಮಸಾಲೆ ಪುಡಿಗಳನ್ನೆಲ್ಲ ಹಾಕಬೇಕು. ಜೊತೆಗೆ ಅರ್ಧ ಚಮಚ ಉಪ್ಪು, 1 ಚಮಚ ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ 1/3 ಚಮಚ, ಗರಂ ಮಸಾಲೆ ಅರ್ಧ ಚಮಚ, 3/4 ಚಮಚ ಕೊತ್ತಂಬರಿ ಪುಡಿ, 1/4 ಚಮಚ ಜೀರಿಗೆ ಪುಡಿ ಎಲ್ಲವನ್ನ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಇದೆಲ್ಲ ಈಗ ಮೆತ್ತಗೆ ಬೆಂದಿದೆ. 1 ದೊಡ್ಡ ಚಮಚ ಗಸಗಸೆನ ಹಾಕಬೇಕು. ಗಸಗಸೆನೂ ಕೂಡ ನಾನು 15 ನಿಮಿಷ ನೀರಿನಲ್ಲಿ ನೆನೆಸಿಟ್ಟಿದ್ದೆ. ಈ ಗಸಗಸೆ ಮತ್ತು ಗೋಡಂಬಿ ಹಾಕೋದ್ರಿಂದ ಗ್ರೇವಿ ತುಂಬಾನೇ ರುಚಿಯಾಗಿ ಕ್ರೀಮಿ ಟೆಕ್ಸ್ಚರಲ್ಲಿ ಬರ್ತದೆ, ಥಿಕ್ನೆಸ್ ಕೊಡ್ತದೆ ಅದು ಗ್ರೇವಿಗೆ. ಇದನ್ನ ಈಗ ಪೂರ್ತಿ ತಣಿಸಿ ಆದಮೇಲೆ ಮಿಕ್ಸಿ ಜಾರಿಗೆ ಹಾಕಬೇಕು. ಸ್ವಲ್ಪ ನೀರು ಹಾಕಬೇಕು, ರುಬ್ಲಿಕ್ಕೆ ಎಷ್ಟು ಬೇಕು ಅಷ್ಟು. ನುಣ್ಣಗೆ ರುಬ್ಬಿ ಮಸಾಲೆನ ರೆಡಿ ಮಾಡಿ ಇಟ್ಕೊಳ್ಬೇಕು. ಈಗ ಬಾಣಲೆಗೆ ಮತ್ತೆ 2 ದೊಡ್ಡ ಚಮಚ ಎಣ್ಣೆ ಹಾಕಿ ಅದರಲ್ಲಿ 1/3 ಕಪ್ ಆಗುವಷ್ಟು ಇಡೀ ಗೋಡಂಬಿನ ಹೊಂಬಣ್ಣಕ್ಕೆ ತಿರುಗೋ ತನಕ ಹುರಿದು ತೆಗೆದಿಟ್ಕೊಳ್ಬೇಕು. ಇದನ್ನು ಕೊನೆಯಲ್ಲಿ ಬಳಸೋಣ, ಯಾಕಂದರೆ ಗ್ರೇವಿಯಲ್ಲಿ ತುಂಬ ಹೊತ್ತು ಕುದಿಸಿದ್ರೆ ಅದರ ಕ್ರಿಸ್ಪಿನೆಸ್ ಹೋಗ್ತದೆ. ಹಾಗಾಗಿ ಮತ್ತೆ ಅದೇ ಎಣ್ಣೆಗೆ ಒಂದು ಈರುಳ್ಳಿ ಸಣ್ಣಗೆ ಹೆಚ್ಚಿ ಹಾಕಿ ಹುರಿದು ಅದನ್ನ ಚೆನ್ನಾಗಿ ಬಾಡಿಸ್ಕೊಂಡು ನಂತರ ಒಂದು ಟೊಮ್ಯಾಟೊನ ಸಣ್ಣಗೆ ಹೆಚ್ಚಿ ಹಾಕಬೇಕು. ಇದನ್ನು ಅಷ್ಟೇ ಚೆನ್ನಾಗಿ ಹುರಿದಾದ ಮೇಲೆ ಅಣಬೆ 200 ಗ್ರಾಮ್ ಆಗುವಷ್ಟು ಇದೆ, ಬಟನ್ ಅಣಬೆ ಇದು. 2 ಭಾಗ ಮಾಡಿದ್ದೇನೆ, ಅರ್ಧಕ್ಕೆ ಕಟ್ ಮಾಡಿ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 3-4 ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ನೀರು ಒಡೀತದೆ ಅದರಲ್ಲಿ, ಮೊದಲೇ ನೀರು ಹಾಕೋದು ಬೇಡ. ನೀರು ಒಡೆದಾದ್ಮೇಲೆ ಒಂದು 3-4 ನಿಮಿಷ ಬೇಯಿಸಿ ಆದಮೇಲೆ ನಾವು ರುಬ್ಬಿಟ್ಕೊಂಡಂಥ ಮಸಾಲೆನ ಹಾಕಬೇಕು. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರನ್ನು ಹಾಕಬೇಕು. ಸ್ವಲ್ಪ ಗ್ರೇವಿ ದಪ್ಪ ಸ್ಥಿರತೆಗೆ ಬರ್ತದೆ, ಸ್ವಲ್ಪ ಹಾಕ್ಬೋದು ಪ್ರಾರಂಭದಲ್ಲಿ. ಮತ್ತೆ 1 ಚಮಚ ಉಪ್ಪು ಹಾಕಿದ್ದೇನೆ. ನಾನು ಮಸಾಲೆ ಎಲ್ಲ ಹುರಿದು ಬೇಯಿಸುವಾಗನೂ ಕೂಡ ಅರ್ಧ ಚಮಚ ಉಪ್ಪು ಹಾಕಿದ್ದೆ. ಎಲ್ಲವನ್ನು ಒಮ್ಮೆ ಚೆನ್ನಾಗಿ ಕಲಕಿ ಮತ್ತೆ ಸಣ್ಣ ಉರಿಯಲ್ಲಿ 3-4 ನಿಮಿಷ ಬೇಯಿಸಿ ಕೊನೆಯಲ್ಲಿ ಹುರಿದ ಗೋಡಂಬಿ ಮತ್ತೆ ಹಾಲಿನ ಕೆನೆ ಒಂದು 2 ಚಮಚ ಆಗುವಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಇದನ್ನು ಸಣ್ಣ ಉರಿಯಲ್ಲಿ 2-3 ನಿಮಿಷ ಬೇಯಿಸ್ಕೊಳ್ಬೇಕು. ಕೊನೆಯಲ್ಲಿ ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಲಿಂಬೆ ರಸ ಹಾಕಬೇಕು. 1 ಚಮಚ ಹಾಕಿದ್ದೇನೆ. ರುಚಿ ರುಚಿಯಾದ ಮಶ್ರೂಮ್ ಅಂದರೆ ಅಣಬೆ ಮತ್ತು ಗೋಡಂಬಿ ಕೋರ್ಮಾ ರೆಡಿಯಾಗಿದೆ. ಇದನ್ನು ದೋಸೆ, ಚಪಾತಿ, ಪೂರಿ ಹಾಗೆ ಅನ್ನದ ಜೊತೆ ತಿನ್ನಲಿಕ್ಕೆ ಬಹಳ ರುಚಿಯಾಗಿರ್ತದೆ. ಟ್ರೈ ಮಾಡಿ ನೋಡಿ. ಇನ್ನೊಂದು ರುಚಿಯಾದ ಅಡುಗೆ ವಿಧಾನದೊಂದಿಗೆ ನಾನು ಮತ್ತೆ ಬರ್ತೇನೆ. ಧನ್ಯವಾದಗಳು.